ರಾಮನವಮಿ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀರಾ, ಏನ್ ಹೇಳಕ್ ಬಯಸ್ತೀರಾ?
ಸರ್, ನಾವು ಶ್ರೀರಾಮನವಮಿಯನ್ನು ಪ್ರತಿ ವರ್ಷದಂತೆ ಪ್ರತಿ ವರ್ಷದಿಂದ ವರ್ಷದಿಂದ ವರ್ಷಕ್ಕೆ ವಿಜೃಂಭಣೆಯಿಂದಾಗೆ ಮಾಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ಎಲ್ಲ ಟಿ ಬೇಗೂರಿನ ಸಮಸ್ತ ಭಕ್ತಾದಿಗಳು ಎಲ್ಲರೂ ಕೂಡ ಸಾರ್ವಜನಿಕರು ನಮಗೆ ಸಹಕಾರ ಕೊಟ್ಟು ಈ ಶ್ರೀರಾಮನವಮಿಯನ್ನು ಭಾಳ ವಿಜೃಂಭಣೆಯಾಗಿ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ತಿದೆ. ಅದರಿಂದ ನನಗೆ ತುಂಬ ಖುಷಿ ಆಗ್ತಿದೆ ಸರ್. ನಾವು ಹೇಳೋಕ್ಕಾಗಲ್ಲ ಸರ್, ಸಾವಿರಾರು ಜನ ಇಲ್ಲಿ ನೀವೇ ನೋಡಿ ಎಷ್ಟು ಮಾಡಿಸಿದ್ದೀವಿ ಅಂತ. 5,000 ಇಂದ 4,000ರಿಂದ 5,000 ಜನ ಮೇಲೆ ಭಕ್ತಾದಿಗಳಿಗೆ ನಾವು ಪ್ರಸಾದ ಮಾಡಿಸಿದ್ದೀವಿ. ಅಂದರೆ 2 ಅವರ್ಗೆ ಇರೋದಿಲ್ಲ ಸರ್, ಅದು 2 ಅವರ್ಗೆ ಇರೋದಿಲ್ಲ. ಅಂದರೆ ನಾವು ಸಾಯಂಕಾಲವರೆಗೂ ಆಗೋಂಗೆ ಮಾಡಿಸ್ತಿದ್ದು. ಮೇನ್ ರೋಡ್ ಇರೋದ್ರಿಂದ ನಾವು ಪೊಲೀಸ್ನವ್ರು ಬರ್ತಾರೆ, ಬೇಗ ರೋಡ್ನ ತೆರವು ಮಾಡಿಕೊಡ್ಬೇಕಾಗುತ್ತೆ. ಅದರಿಂದ ಈಗ ಒಂದು 3 ಗಂಟೆ ಒಳಗಡೆ ಎಲ್ಲ ಕ್ಲೋಸ್ ಮಾಡಿ ತೆರವು ಮಾಡಿಕೊಡ್ತೀವಿ ಸರ್. ಸರ್, ಭಕ್ತಾದಿಗಳಿಗೆ ಏನು ಹೇಳೋದಂದರೆ ಅವರು ಎಲ್ಲ ದೇವರವ್ರಿಗೆ ಒಳ್ಳೇದು ಮಾಡಲಿ, ಎಲ್ಲರೂ ಚೆನ್ನಾಗಿರಲಿ, ಎಲ್ಲರಿಗೂ ದೇವರ ಆಶೀರ್ವಾದ ಮಾಡಲಿ ಅಂತ ಹೇಳೋದಕ್ಕೆ ಇಷ್ಟ. ವರ್ಷ ಆದಂತೆ ಶ್ರೀ ಕರಿತಿಮ್ಮರಾಯ ಸ್ವಾಮಿನ ಇಲ್ಲಿಗೆ ಕರ್ಕೊಂಬಂದು ಗರುಡಪ್ಪನ ಮೇಲೆ ಕುಣಿಸ್ಕೊಂಡು ಕರ್ಕೊಂಬಂದು ಮೆರವಣಿಗೆ ಮಾಡಿ ಊರಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡು ಬಂದು ಇಲ್ಲೂ ಪೂಜೆ ಮಾಡಿಸಿ ಇಲ್ಲೂ ಕುಣಿಸಿ ಪ್ರತಿ ವರ್ಷ ನಮ್ಮ ಹಿರೀಕರು ಮಾಡ್ತಾಯಿದ್ರು ಸರ್. ಚಂದ್ರಪ್ಪ ರುಕ್ಕಣ್ಣ ಅಂತ ನಮ್ಮ ಗುರುಗಳು ಅವರೆಲ್ಲ ಮಾಡ್ತಾಯಿದ್ರು. ಅವರ ಹೆಸರಿನಲ್ಲಿ ಇವತ್ತು ಅವರ ಇದ್ರ ಮೇಲೆ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾವಿರೋವರೆಗೂ ಅವ್ರ ಹೆಸರಲ್ಲಿ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಸರ್. ನನ್ನ ಹೆಸರು ಮುನಿರಾಜು ಅಂತ, ಟಿ ಬೇಗೂರು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯ.
ಎಲ್ಲರಿಗೂ ನಮಸ್ತೆ, ಜೈ ಶ್ರೀರಾಮ್. ಇವತ್ತು ಶ್ರೀರಾಮನ ಜನ್ಮದ ದಿನವಾದಂಥ ಇವತ್ತು ಶ್ರೀರಾಮ ನವಮಿಗೆ ಶ್ರೀರಾಮನ ಪರಮ ಭಕ್ತ ಹನುಮನನ್ನ ಪ್ರಾರ್ಥಿಸಿಕೊಳ್ಳುತ್ತಾ ಶ್ರೀ ಕರಿತಿಮ್ಮರಾಯ ಸ್ವಾಮಿಯನ್ನ ಟಿ ಬೇಗೂರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡ್ಕೊಳ್ತಾ ಮಧ್ಯದಲ್ಲಿ ಎಲ್ಲ ಭಕ್ತಾದಿಗಳು ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ಹೆಸರುಬೇಳೆ ಪಾನಕ ಅವರವರು ತಕ್ಕಂತೆ ಮಾಡಿಸಿದ್ರು. ಅವನ್ನೆಲ್ಲ ಮುಗಿಸ್ಕೊಂಬಂದು ಇಲ್ಲಿ ಇದೇನಿದೆ NH 4 ಕೋಡಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಇದು ಬಹಳ ಪ್ರಸಿದ್ಧಿಯಾಗಿದೆ. ಟಿ ಬೇಗೂರಿನಲ್ಲಿರ್ತಕ್ಕಂಥ ಕೋಡಿ ಆಂಜನೇಯ ಸ್ವಾಮಿ ದೇವಸ್ಥಾನ ಅವತ್ತಿನಿಂದನೂ ಇದು ಪ್ರಸಿದ್ಧಿಯಾಗಿದೆ. ಇದನ್ನ ಈ ಮುನಿರಾಜು ಅವರು ಹೇಳ್ದಂಗೆ ಹಿಂದೆ ರುಕ್ಕಣ್ಣನವರು ಹಾಗೆ ಮುನಿರಾಜರವರು ಎಲ್ಲ ಸೇರಿ ಈ ದೇವಸ್ಥಾನನ ಪ್ರತಿಷ್ಠಾಪನೆ ಮಾಡ್ಕೊಂಡು ಅವತ್ತಿನಿಂದ ಶ್ರೀರಾಮನವಮಿನ ಬಹಳ ವಿಜೃಂಭಣೆಯಿಂದ ಮಾಡ್ಕೊತ ಬಂದಿದ್ದಾರೆ. ಮುಂದೆನೂ ಮಾಡ್ಕೊತ ಹೋಗ್ತಾರೆ. ಇದಕ್ಕೆಲ್ಲರೂ ಯಾವುದೇ ರಾಜಕೀಯ ಭೇದ ಭಾವಗಳನ್ನು ಬಿಟ್ಟು ಶ್ರೀರಾಮನ ಒಂದು ನಾಮಸ್ಮರಣೆಯನ್ನು ಇವತ್ತು ಆಂಜನೇಯನ ಸನ್ನಿಧಿಯಲ್ಲಿ ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಈ ಭಗವಂತ ಶ್ರೀರಾಮ ಹಾಗೂ ಆಂಜನೇಯ ಇಲ್ಲಿ ಇರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಹಾಗೂ ಸಮಸ್ತ ಜನತೆಗೂ ಒಳ್ಳೇದು ಮಾಡ್ಕೊಂತ ಕೇಳ್ಕೊಂತ ನಾನು ಮಾತು ಮುಗಿಸ್ತಾ ಇದ್ದೇನೆ. ಕುಮಾರ್ ಬಿ, ಹೋಬಳಿ ಅಧ್ಯಕ್ಷರು, BJP, T Begur.